ಗೃಹಲಕ್ಷ್ಮಿ ಮಹಿಳೆಯರಿಗೆ ಬೆಳ್ಳಂ ಬೆಳಗ್ಗೆ ಒಂದು ಭರ್ಜರಿ ಬೆಂಕಿ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹೌದು, 1 ಕೋಟಿ 26 ಲಕ್ಷ ಜನ ಮಹಿಳೆಯರು ಕೂಡ ಖುಷಿ ಪಡುವಂಥ ಒಂದು ಹೊಸ ಸುದ್ದಿ ಸಿಕ್ಕಿದೆ. 20ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆ. ನಿನ್ನೆಯಿಂದನೇ ಹಣ ಬಿಡುಗಡೆ ಆಗಿದೆ. ಮೊದಲನೇ ಹಂತವಾಗಿ ಕೇವಲ 2 ಜಿಲ್ಲೆಯವ್ರಿಗೆ ಮಾತ್ರ ಹಣ ಬಂದಿದೆ. ಉಳಿದಂಥವರಿಗೆ ಇವತ್ತು ಬೆಳಗ್ಗೆ 11 ಗಂಟೆ ನಂತರ ಜಮೆ ಆಗುತ್ತೆ ಅನ್ನೋ ಅಪ್ಡೇಟ್ ಕೂಡ ಸಿಕ್ಕಿದೆ. ಈಗ ಹಣ ಜಮೆ ಆಗಿದೆ ಅನ್ನೋದು ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಯಾವ ಜಿಲ್ಲೆಯವರಿಗೆ ಬಂದಿದೆ ಮತ್ತು ಇವತ್ತು ಯಾವ ಯಾವ ಜಿಲ್ಲೆಯವರಿಗೆ ಬರುತ್ತೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿನ್ನೆನೇ ನಾನೊಂದು ವಿಡಿಯೋ ಹಾಕಿದ್ದೆ, ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗುತ್ತೆ ಅಂತ. ಸುಮಾರು ಜನ ವಿಡಿಯೋ ನೋಡಿದ್ದೀರಾ ಮತ್ತು ಮೇಡಮ್ ನಿಜ ಬರುತ್ತಾ ಅಂತ ಹೇಳಿದರೆ ನನಗೆ 99% ಕನ್ಫರ್ಮೇಷನ್ ಇತ್ತು ನಿನ್ನೆಯಿಂದನೇ ಹಣ ಬಿಡುಗಡೆ ಆಗುತ್ತೆ ಅಂತ. ನನ್ನ ವಿಡಿಯೋದಲ್ಲೇ ಹೇಳಿದ್ದೆ. ಏನಕ್ಕೆ ವಿಚಾರವಾಗಿ ಅಂತ ಹೇಳಿದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏಪ್ರಿಲ್ ತಿಂಗಳ ಹಣ ಏನಿದೆ ಅದು ನಾನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. DBT ಮುಖಾಂತರ ಹೋಗಿರೋದ್ರಿಂದ ಕೇವಲ ಒಂದು ವಾರದಲ್ಲೇ ನಿಮಗೆ ಅಮೌಂಟ್ ಬರುತ್ತೆ ಅಂತ 3-4 ದಿನಗಳ ಹಿಂದೆನೇ ಹೇಳಿದರು. ಸೊ ನಿನ್ನೆ ಅಮೌಂಟ್ ಬಿಡುಗಡೆ ಆಗುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ಆದರೆ ಏನಾಗಿದೆ, ಎಲ್ಲ ಜಿಲ್ಲೆಯವ್ರಿಗೂ ನಿನ್ನೆ ಹಣ ಬಿಡುಗಡೆ ಆಗಿಲ್ಲ. ಈ ಹಣ ಎಷ್ಟು ಬಿಡುಗಡೆ ಆಗಿದೆ ಅಂದರೆ ಕೇವಲ 2 ಜಿಲ್ಲೆಯವ್ರಿಗೆ ಮಾತ್ರ ಬಿಡುಗಡೆ ಆಗಿದೆ. ಬಾಕಿ ಉಳಿದಂಥವ್ರಿಗೆ ಇವತ್ತು ಬೆಳಗ್ಗೆ 11 ಗಂಟೆ ನಂತರ ಅಧಿಕೃತವಾಗಿ ಎಲ್ರಿಗೂ ಕೂಡ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿನ್ನೆ ಹಣ ಬಂದಿರೋ ಸ್ಕ್ರೀನ್ಶಾಟ್ ಹಾಕ್ಬಿಡ್ತೀನಿ ನೋಡಿ. ನಿನ್ನೆ ಅಮೌಂಟ್ ಬಂದಿರೋದು ಟೈಮಿಂಗ್ ಕೂಡ ಇದೆ, ನಿಮಗೆ ಡೇಟ್ ಕೂಡ ಇದೆ. 2:57ಕ್ಕೆ ಬಂದಿದೆ. ಮತ್ತು ಇನ್ನೊಬ್ರು ಕಮೆಂಟ್ ಕೂಡ ಮಾಡಿದ್ದಾರೆ, ಬೆಂಗಳೂರು ಗ್ರಾಮಾಂತರ 20ನೇ ಕಂತು 2000 ಬಂತು ನಿನ್ನೆ 2:45ಗೆ. ಸೇಮ್ ಟೈಮ್ ಸುಮಾರು ಜನಕ್ಕೆ ನಿನ್ನೆ ಗೃಹಲಕ್ಷ್ಮಿ 20ನೇ ಕಂತಿನ ಹಣ ಬಂದಿದೆ. ಮುಖ್ಯವಾಗಿ ಕೇವಲ 2 ಜಿಲ್ಲೆಯವರಿಗೆ ಮಾತ್ರ ಹಾಕ್ತಾ ಇದ್ದಾರೆ ಅನ್ನೋ ಅಪ್ಡೇಟ್ ಕೂಡ ಸಿಕ್ಕಿದೆ. ಹಾಗೆ ಇದರಲ್ಲೂ ಕೂಡ ಸ್ಕ್ರೀನ್ಶಾಟ್ ನೀವು ಅಬ್ಸರ್ವ್ ಮಾಡಿದ್ರೆ ಡೇಟು ಟೈಮ್ ಕೂಡ ಗೊತ್ತಾಗುತ್ತೆ. ಗೃಹಲಕ್ಷ್ಮಿ ಹಣ ಅಂತ ಕೂಡ ಮೆನ್ಷನ್ ಆಗಿದೆ. ನಾನು ನಿಮಗೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ಬೇಕು ಅಂತ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ನಿಮಗೆ ನಂಬಿಕೆ ಬಂದಿರಬಹುದು ಅನ್ಕೋತೀನಿ. ಹಾಗೆ ವಿಡಿಯೋ ನೋಡ್ತೀರಿ ಯಾರಿಗಾದರೂ ಗೃಹಲಕ್ಷ್ಮಿ 20ನೇ ಕಂತಿನ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಸಹಾಯ ಆಗುತ್ತೆ. ನೆಕ್ಸ್ಟ್ ಒಂದು ಪ್ರೂಫ್ ಸಮೇತ ವಿಡಿಯೋ ಮಾಡಲಿಕ್ಕೆ ಆಗುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ 2 ಜಿಲ್ಲೆಯವರಿಗೆ ಬಂದಿದೆ ಅಂತ ಹೇಳಿದ್ರಲ್ಲ, ಯಾವ ಯಾವ ಜಿಲ್ಲೆಯವರಿಗೆ ಬಂದಿದೆ ಅಂತ ನೋಡೋದಾದರೆ ಬೆಂಗಳೂರು ಗ್ರಾಮಾಂತರ, ಮುಖ್ಯವಾಗಿ ಬೆಂಗಳೂರು ರೂರಲ್ ಅವರಿಗೆ ಜಾಸ್ತಿ ಜನಕ್ಕೆ ಬಂದಿದೆ. ಬೆಂಗಳೂರು ಅರ್ಬನ್ ಅವರು ಸ್ವಲ್ಪ ಜನ ನನಗೆ ಗೊತ್ತಿರೋ ಮಟ್ಟಿಗೆ ಅಮೌಂಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಗೌರ್ಮೆಂಟಿಂದ ಡೈರೆಕ್ಟ್ ಅಕೌಂಟ್ಗೆ ಹೋಗಿರೋದ್ರಿಂದ ಮೆಸೇಜ್ ರಿಸೀವ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬೆಂಗಳೂರು ಅರ್ಬನ್ ಮತ್ತು ಬೆಂಗಳೂರು ರೂರಲ್ಗೆ ಬಂದಿದೆ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ವಿಡಿಯೋ ನೋಡ್ತೀರಿ ಯಾರಿಗಾದರೂ ಅಮೌಂಟ್ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಅಫಿಷಿಯಲ್ ಆಗಿ ಇವತ್ತು ಬೆಳಗ್ಗೆ 11 ಗಂಟೆ ನಂತರ ಬಾಕಿ ಉಳಿದಂತಹ ಜಿಲ್ಲೆಯವರಿಗೆ ಹಣ ಬಿಡುಗಡೆ ಆಗತ್ತೆ. ಮೊದಲನೇ ಹಂತವಾಗಿ ಯಾವ ಯಾವ ಜಿಲ್ಲೆಯವರಿಗೆ ಹಣ ಹಾಕ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ಅಮೌಂಟ್ ಬಂದ ಮೇಲೇ ಗೊತ್ತಾಗೋದು ಇಂಥ ಜಿಲ್ಲೆಯವರಿಗೆ ಬಂದಿದೆ, ಇಂಥ ಜಿಲ್ಲೆಯವರಿಗೆ ಬಂದಿಲ್ಲ ಅಂತ. ಪ್ರತಿ ಸಲ ಕೂಡ ಅದೇ ರೀತಿಯಾಗಿ ಆಗೋದು. ಈಗ ನಾವು ಈ ಜಿಲ್ಲೆಗಳಿಗೆ ಇವತ್ತೇ ಅಮೌಂಟ್ ಹಾಕ್ತಾರೆ ಅಥವಾ ನಾಳೆ ಅಮೌಂಟ್ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಗೌರ್ಮೆಂಟ್ ಕಡೆಯಿಂದ ಯಾವ ಜಿಲ್ಲೆಯವರಿಗೆ ಹಣ ಹೋಗುತ್ತೆ, ಯಾವ ಜಿಲ್ಲೆಯವರು ನಮಗೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡ್ತಾರೆ, ಆಗ ನಮಗೆ ಗೊತ್ತಾಗುತ್ತೆ ಇಂಥ ಜಿಲ್ಲೆಯವರಿಗೆ ಸದ್ಯಕ್ಕೆ ಹಣ ಹೋಗಿದೆ ಅಂತ.
ಈಗಾಗಲೇ ನಾನು ತಿಳಿಸಿರೋ ಮಟ್ಟಿಗೆ ಒಟ್ಟು 2 ಜಿಲ್ಲೆಯವರಿಗೆ, ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಜಿಲ್ಲೆಯವರಿಗೆ ನಿನ್ನೆಯಿಂದನೇ ನಿನ್ನೆ ಮಧ್ಯಾಹ್ನ 2:45 2:30 ನಂತರ ಹಣ ಬಿಡುಗಡೆ ಆಗಿದೆ. ಹಾಗೆ ಇವತ್ತು ಬರುವಂತಹ ಜಿಲ್ಲೆಗಳು ಯಾವ್ದ್ಯಾವ್ದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಯಾರಿಗಾದ್ರೂ ಹಣ ಬಂದಿತ್ತು ಅಂದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ, ನಮಗೆ ಹಣ ರಿಸೀವ್ ಆಗಿದೆ ಅಂತ. ಮತ್ತು ಯಾವ ಕಂತಿನ ಹಣ ಅಂತ ಹಾಕಿ. ಕೆಲವರಿಗೆ 19ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಸುಮಾರು 10% ಜನ ನಮಗೆ 19ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಗೆ ಯಾವುದಾದ್ರೂ ಬಾಕಿ ಪೆಂಡಿಂಗ್ ಹಣ ಇತ್ತು ಅಂದರೆ, ಯಾವುದೋ ಒಂದು 17ನೇ ಕಂತು ಅಥವಾ 18ನೇ ಕಂತಿಂದು ಅಥವಾ 20ನೇ ಕಂತಿಂದು ಯಾವುದೋ ಒಂದು ಪೆಂಡಿಂಗ್ ಇನ್ಸ್ಟಾಲ್ಮೆಂಟು ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ರಾಜ್ಯ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ 1 ಕೋಟಿ 26 ಲಕ್ಷ ಜನ ಮಹಿಳೆಯರಲ್ಲಿ 1 ಲಕ್ಷ, 2 ಲಕ್ಷ, 1.5 ಲಕ್ಷ ಈ ರೀತಿಯ ಜನರಿಗೆ ಹಣ ಹಾಕ್ತಿಲ್ಲ ಅನ್ನೋ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಅವ್ರಿಗೇನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಆಧಾರ್ ಕಾರ್ಡ್ ಮಿಸ್ ಮ್ಯಾಚ್ ಆಗಿರುತ್ತೆ ಅಥವಾ ಬ್ಯಾಂಕ್ದು NPCI mapping ಅದರಲ್ಲಿ ಏನೋ ಮಿಸ್ ಮ್ಯಾಚ್ ಆಗಿಬಿಟ್ಟು ಪ್ರತಿ ತಿಂಗಳು ಕೂಡ ಸುಮಾರು ಲಕ್ಷಾನುಗಟ್ಟಲೆ ಮಹಿಳೆಯರಿಗೆ ಹಣ ತಲುಪ್ತಾ ಇಲ್ಲ ಅನ್ನೋ ಒಂದು ಬಿಗ್ ಅಪ್ಡೇಟ್ ಕೂಡ ಬಂದಿದೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಪೇಪರ್ ನೋಟಿಫಿಕೇಶನಲ್ಲೇ ಬಂದಿದೆ, ರಾಜ್ಯ ಸರ್ಕಾರ ಎಲ್ಲ ಮಹಿಳೆಯರಿಗೂ ಪ್ರತಿ ತಿಂಗಳು ಹಣನ ಹಾಕ್ತಾ ಇಲ್ಲ ಅಂತ. ಹಾಗೆ ನಿಮ್ಗೆ ಯಾವುದಾದ್ರೂ ಕಂತು ಅಥವಾ ಯಾವುದಾದ್ರೂ ತಿಂಗಳು ಹಣ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ. ಮತ್ತು ಏನು ರೀಸನ್ನು, ನಿಮ್ದು ಏನಾದರೂ ಆಧಾರ್ ಮಿಸ್ ಮ್ಯಾಚ್ ಆಗಿದೆಯಾ ಅಥವಾ ಬ್ಯಾಂಕಲ್ಲಿ ಡೀಟೇಲ್ಸ್ ಏನಾದರೂ ಮಿಸ್ ಮ್ಯಾಚ್ ಆಗಿದೆಯಾ, ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮ್ ಒಂದೇ ಥರ ಇದೆಯಾ, ಇತ್ತೀಚೆಗೆ ಏನಾದರೂ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರನ್ನು ಚೇಂಜ್ ಮಾಡಿಸಿದ್ದೀರಾ ಅಥವಾ ಬ್ಯಾಂಕಲ್ಲಿರೋ ಹೆಸರನ್ನು ಚೇಂಜ್ ಮಾಡಿಸ್ಕೊಂಡಿದ್ದೀರಾ, ಏನಾದರೂ ತಿದ್ದುಪಡಿ ಆಗಿದ್ದು ನಮಗೆ ಹಣ ಬಂದಿಲ್ಲ ಅಂದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮಗೇನು ತಿದ್ದುಪಡಿನೇ ಆಗಿಲ್ಲ, ಮೊದಲಿಂದ ಹೇಗಿತ್ತೋ ಅದೇ ರೀತಿಯಾಗಿ ಇದೆ, ಆದರೂ ನಮಗೆ ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ. Thank you.